ಬೇವಿನ ಬೀಜ ಬಿತ್ತಿ ಮಾವು ಬಯಸಿದರೆ ಅದು ಖಂಡಿತ ಸಿಗಲಾರದು.
ನಮಸ್ಕಾರ. ಈ ದಿನ ನಾನು ಕಿಶೋರಿಯರ ಮಾನಸಿಕ ತುಮುಲ, ಅಂದ್ರೆ ಕಿಶೋರಿಯರಂದ್ರೆ ಯಾರು? ಅಡಲಸೆಂಟ್ ಅಂದ್ರೆ ಚಿಕ್ಕ ಹೆಣ್ಣು ಮಕ್ಕಳು. ಅಂದ್ರೆ ನಾವೊಂದು ಹದಿಮೂರ್ ಹದಿನಾಲ್ಕು ವಯಸ್ಸಿಂದ ಒಂದು ಹದಿನೇಳು ಹದಿನೆಂಟು ವಯಸ್ಸುವರೆಗೂ ನಾವ್ ಏನ್ ಹೇಳ್ತೀವಿ ಅವ್ರನ್ನ ಕಿಶೋರಿಯರು ಅಂತ ಹೇಳ್ತೀವಿ. ಆ ನಮ್ಮ ಭಾಷೆಲಿ ಇದಕ್ಕೆ ಸಪ್ರೇಟ್ ಆಗಿ ಅಡಲಸೆಂಟ್ ಅಂತಾನೆ ಹೇಳ್ತೀವಿ ಅಥವಾ ಟೀನೇಜ್ ಅಂತ ಹೇಳ್ತೀವಿ. ಈ ವಯಸ್ಸಲ್ಲಿ ತುಂಬಾ ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಕೆಲವೊಂದು ಮಾನಸಿಕ ಸಮಸ್ಯೆಗಳಿರ್ಬೋದು ಅಥವಾ ಒಂದು ರೀತಿಯಾದಂತಹ ಅವರ ವರ್ತನೆಯಲ್ಲಿ ಬದಲಾವಣೆಗಳನ್ನ ನಾವು ನೋಡ್ತೀವಿ. ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರ ಜೊತೆ ನಾವ್ ಹೇಗಿರ್ಬೇಕು, ತಂದೆ ತಾಯಿಗಳು ಆ ವಯಸ್ಸಿನ ಮಕ್ಕಳು ನಮ್ಮ ಮನೇಲಿ ಇದ್ದಾರೆ ಅಂದ್ರೆ ಅವರಲ್ಲಿ ಹೇಗೆ ನಾವು ನಡ್ಕೋಬೇಕನ್ನೋದು ಬಹಳ ಮುಖ್ಯ. ಮೊದಲನೇದಾಗಿ ಈ ಒಂದು ವಯಸ್ಕ ಹೆಣ್ಣು ಮಕ್ಕಳಲ್ಲಿ ಯಾಕೆ ಅವರಲ್ಲಿ ಕೆಲವೊಂದು ವರ್ತನೆಗಳಲ್ಲಿ ಚೇಂಜ್ ಆಗತ್ತೆ, ಮೇನ್ ಏನಂದ್ರೆ ನಾವು ಈಗ ಅಡಲ್ಟ್ ಅಂದ್ರೆ ದೊಡ್ಡವರ ಬ್ರೈನ್ ನ ಮತ್ತೆ ಚಿಕ್ಕ ಮಕ್ಕಳ ಬ್ರೈನ್ ನ ತುಂಬಾ ಸ್ಟಡಿ ಮಾಡಿದ್ದಾರೆ. ಈಗ ಏನ್ ನಮ್ದು ಸ್ಕ್ಯಾನಿಂಗ್ ಎಲ್ಲ ಮಾಡ್ತೀವಲ್ಲ ಅದ್ರಲ್ಲೇ ಗೊತ್ತಾಗತ್ತೆ. ಚಿಕ್ಕ ಮಕ್ಳು ಅಂದ್ರೆ ಈಗ ಹದಿಮೂರ್ ಹದ್ನಾಲ್ಕು ವಯಸ್ಸಿಂದ ಹದಿನೇಳು ವಯಸ್ಸಿನ ಮಕ್ಕಳ ಮೆದುಳು ಬೇರೆ ರೀತಿನೇ ಕೆಲಸ ಮಾಡ್ತಾ ಇರತ್ತೆ ದೊಡ್ಡೋರ್ಗಿಂತ. ಅಂಡ್ ನಿಮ್ಗೆ ಗೊತ್ತಿರೋ ಹಂಗೆ ಈ ವಯಸ್ಸಿನಲ್ಲಿರೋರು ಇವರು ಚಿಕ್ಕ ಮಕ್ಕಳು ಅಲ್ಲ, ದೊಡ್ಡೋರು ಅಲ್ಲ, ಅವರು ಮಧ್ಯ ವಯಸ್ಸಿನಲ್ಲಿ ಇರ್ತಾರೆ. ಅಂದ್ರೆ ಅವ್ರಿಗೆ ಚಿಕ್ಕ ಮಕ್ಳಿಗೆ ಹೇಳ್ದಂಗೆ ನಾವು ಬೈದು ಹೊಡೆದು ಬುದ್ಧಿ ಹೇಳಲಿಕ್ಕೂ ಆಗೋದಿಲ್ಲ, ಹಾಗಂತ ನಿಮ್ಗೆ ಅನ್ಸಿದ್ನೆಲ್ಲ ಮಾಡಿ ಅಂತ ಬಿಡೋದಿಕ್ಕೂ ಆಗೋದಿಲ್ಲ. ಅಂಡ್ ಋತುಚಕ್ರ ಸ್ಟಾರ್ಟ್ ಆಗಿರುತ್ತೆ ಕಿಶೋರಿಯರಲ್ಲಿ. ಸೊ ಅವರಲ್ಲಿ ತುಂಬಾ ದೈಹಿಕ ಚೇಂಜಸ್ಗಳು ಆಗ್ತಾ ಇರುತ್ತೆ. ಅಂದ್ರೆ ಅವರ ಎದೆ ಭಾಗ ದೊಡ್ಡದಾಗ್ತಿರಬಹುದು, ಅಥವಾ ಅವರಲ್ಲಿ ಕೆಲವು ಜಾಗದಲ್ಲಿ ಕೂದಲು ಬರೋದಿರ್ಬೋದು, ಅವರ ಮುಖ ಎಲ್ಲಾ ರೀತಿಯಾದಂಥ ಚೇಂಜಸ್ ಆಗ್ತಾ ಇರೋದ್ರಿಂದ ಅವರಲ್ಲಿ ತುಂಬಾ ರೀತಿಯಾದಂತ ಒಂದು ಆ ಗೊಂದಲ ಆಗ್ತಾ ಇರುತ್ತೆ. ಅಯ್ಯೋ ಏನಾಗ್ತಾ ಇದೆ, ನಾನ್ ಹಿಂಗಾಗ್ತಾ ಇದ್ದೀನಿ, ನಾ ಹಂಗಾಗ್ತಾ ಇದ್ದೀನಿ ಅಂತ. ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಏನಾಗುತ್ತೆ, ಎಲ್ಲರಿಗೂ ನಾನ್ ಚೆನ್ನಾಗ್ ಕಾಣ್ಬೇಕು. ಅಂಡ್ ಈ ವಯಸ್ಸಲ್ಲಿ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರೋದ್ರಿಂದ ಯಾವುದೇ ಹೆಣ್ಣು ಮಗುಗಾಗ್ಲಿ ಅಥವಾ ಗಂಡ್ ಮಕ್ಳಿಗೆ ಆಗ್ಲಿ ನನ್ನನ್ನ ಆಪೋಸಿಟ್ ಅಂದ್ರೆ ಹುಡುಗಿ ಆಗಿದ್ರೆ ಹುಡುಗ ನನ್ನ ನೋಡ್ಬೇಕು ಅಂತ ಇರ್ಬೋದು, ಅಥವಾ ಹುಡುಗಿಗೆ ಹುಡುಗ ನೋಡ್ಲಿ ಅನ್ನೋ ಒಂದು ಆಸೆ, ಇದೆಲ್ಲ ಬಹಳ ಸಹಜ, ಇದು ನಾರ್ಮಲ್ ಕೂಡ. ಸೊ ಈ ವಯಸ್ಸಲ್ಲಿ ಈ ತುಂಬಾ ಕಾಮನ್ ಆಗಿ ಕಾಣೋದು, ನಮ್ಮ ಹತ್ರ ಕರ್ಕೊಂಬರೋ ಪೇರೆಂಟ್ಸ್ದು ಅರ್ಧಕ್ಕರ್ಧ ಪೇರೆಂಟ್ಸ್ದು ಕಂಪ್ಲೇಂಟ್ ಇಷ್ಟೇ ಇರುತ್ತೆ, ಡಾಕ್ಟ್ರೇ ನನ್ ಮಗಳು ಹೇಳಿದ ಮಾತು ಕೇಳೋದಿಲ್ಲ, ನಾನು ಏನ್ ಹೇಳ್ತೀನಿ ಅದಕ್ಕೆ ಆಪೋಸಿಟೇ ಮಾಡ್ತಾಳೆ, ಅಥವಾ ನನಗೆ ಎದುರು ಮಾತು ಕೊಡ್ತಾಳೆ, ತುಂಬಾ ಸಿಟ್ಕೊಂತಾಳೆ, ನಮ್ ಯಾರ ಜೊತೆನೂ ಅವಳು ಮಿಂಗಲೆ ಹೊಂದ್ತಾನೆ ಇಲ್ಲ, ಅವಳಿಗೆ ಏನಿದ್ರು ಬರೀ ಅವಳಾಯ್ತು ಅವಳ ಸ್ನೇಹಿತರಾಯ್ತು, ನಮ್ ಜೊತೆ ಮುಂಚೆ ತರ ಕೂತ್ ಮಾತಾಡಲ್ಲ, ಏನೋ ನಮ್ಮ ಹತ್ರ ಹಂಚ್ಕೊಳ್ಳಲ್ಲ, ಒಬ್ಬೊಬ್ಳೇ ಇರ್ತಾಳೆ, ಸಿಟ್ಕೋತಾಳೆ, ಈ ತರದ್ದೇ ಕಂಪ್ಲೇಂಟ್ಸ್ ಇರುತ್ತೆ. ತಂದೆ ತಾಯಿಯಾಗಿ ನಾವು ತಿಳ್ಕೊಬೇಕಿರೋದು ಇದು ಸಹಜ ವರ್ತನೆ. ಈ ವಯಸ್ಸಿನಲ್ಲಿ ನೈಂಟಿ ಏಟ್ ಪರ್ಸೆಂಟ್ ತೊಂಬತ್ತೆಂಟು ಪರಿಷತ್ ಭಾಗದಷ್ಟು ಮಕ್ಕಳು ಹೀಗೇನೆ ಬಿಹೇವ್ ಮಾಡ್ತಾರೆ. ಸೊ ಇದನ್ನ ಕಾಯಿಲೆ ಅಥವಾ ನನ್ನ ಮಗಳೇ ಹಿಂಗ ಆಗ್ಬಿಟ್ಲು ಅಂತ ನಾವು ಅನ್ಕೋಬಾರ್ದು. ಇದು ಒಂದು ವಯಸ್ಸು, ಯಾವಾಗ ಅವ್ರಿಗೊಂದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಮೀರುತ್ತೆ ಅವರು ಮತ್ತೆ ನಾರ್ಮಲ್ ಆಗ್ತಾರೆ. ಈ ತರ ಹೆಣ್ಮಕ್ಳು ಮನೇಲಿರುವಾಗ ನಾವು ತಂದೆ ತಾಯಿಯವ್ರು ಏನ್ ಮಾಡ್ಬೇಕು, ಸ್ವಲ್ಪ ಅದಕ್ಕೆ ಹೇಳೋದು ಮಕ್ಳು ಬೆಳೆದ ಬೆಳೆದಂಗ್ ಬೆಳೆದಂಗೆ ನಾವು ಅವ್ರ ಜೊತೆ ಫ್ರೆಂಡ್ಸ್ ತರ ಇರ್ಬೇಕು ಅಂತ. ಈಗ ನೀವು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸಲ್ಲಿ ಕೂ ಅವಳ ಮಗಳನ್ನ ಬೈದು ಪನಿಷ್ಮೆಂಟ್ ಕೊಟ್ಟು ಹೊಡೆದು ನೀವು ಹೇಳೋಂಗ್ ಕೇಳ್ ಕೇಳೋ ತರ ಮಾಡ್ಕೋತಾ ಇರ್ತೀರಲ್ವ, ಅದನ್ನೆಲ್ಲ ಫಸ್ಟ್ ಬಿಟ್ಬಿಡ್ಬೇಕು. ಫಸ್ಟ್ ಆಫ್ ಆಲ್ ನಾವು ಚೈಲ್ಡ್ ಸೈಕ್ಯಾಟ್ರಿಸ್ಟ್ ಹೇಳೋದೇನಂದ್ರೆ ಯಾವ ಮಗುಗೂ ನೀವು ಹೊಡಿಬೇಡಿ. ಹೊಡೆಯೋದ್ರಿಂದ ಯಾರು ಮಕ್ಕಳು ಬುದ್ಧಿ ಕಲಿಯೋದಿಲ್ಲ, ಇನ್ನೂ ಅವರು ಮೊಂಡು ಬೀಳ್ತಾರೆ. ಅದ್ರಲ್ಲೂ ಈ ವಯಸ್ಸಲ್ಲಿ ಕಿಶೋರಿಯರಲ್ಲಿ ನೀವು ಏನಾದ್ರು ವರ್ತನೆಗಳು ಚೇಂಜಸ್ ಕಾಣ್ತಾ ಇದೆ ಅಂದ್ರೆ ಅವ್ರ ಜೊತೆ ಮಾತಾಡಿ, ಕೂತ್ ಕೇಳಿ, ಏನ್ ಸಮಸ್ಯೆ ಆಗ್ತಿದೆ ತಿಳ್ಕೊಳ್ಳಿ. ಅಂಡ್ ಅವರಲ್ಲಿ ಕೆಲವೊಂದು ಈಗ ಫಾರ್ ಎಕ್ಸಾಂಪಲ್ ಅವ್ರು ನಿಮ್ ಜೊತೆ ಊಟ ಮಾಡ್ತಾ ಇಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರು ಯಾವಾಗ್ಲೂ ಬಂದು ಊಟ ಮಾಡ್ಲಿ. ಇದನ್ನ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡ್ತಾ ಹೋದ್ರೆ ನೀವು ದೊಡ್ಡ ವಿಚಾರ ಬಂದಾಗ ಅವ್ರು ನಿಮ್ ಮಾತು ಕೇಳೋದಿಲ್ಲ. ಸೊ ನಾ ಹೇಳೋದು ಈ ತರ ಮಕ್ಳು ಜೊತೆ ನೀವೇ ನಿಮ್ಮ ಕೋಪ, ನಿಮ್ಮ ಇರಿಟೇಷನ್ ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು. And very simple, like for example ನಮ್ಮ ಹತ್ರ ಪೇಷಂಟ್ ಕರ್ಕೊಂಡ್ ಬರ್ತಾರೆ, ಡಾಕ್ಟರ್ ಅವಳು ಹಾಕೋ ಬಟ್ಟೆ ನೋಡಿ, ಅವಳು ಎಷ್ಟು ಚಿಕ್ಕ ಚಿಕ್ಕ ಬಟ್ಟೆ ಹಾಕ್ತಾಳೆ, ಅವಳು ಹೇರ್ ಕಟ್ ನೋಡಿ. ಸೊ ಇದನ್ನೆಲ್ಲ ಸ್ವಲ್ಪ ನೀವು ಲಿಬ್ರಲ್ ಆಗಿರ್ಬೇಕು. ಅಂದ್ರೆ ಯಾವ ವಿಚಾರ ಮಗು ಹೇಳಿದ ಮಾತು ಕೇಳಬೇಕು ಅದನ್ನ ನೀವು ಫಸ್ಟ್ ಲಿಸ್ಟ್ ಮಾಡ್ಕೋಬೇಕಾಗತ್ತೆ. ಲೈಕ್ ಫಾರ್ ಎಕ್ಸಾಂಪಲ್ ಮನೆಗೆ ಮಗು ಏಳು ಗಂಟೆಗೆ ವಾಪಸ್ ಬಂದ್ಬಿಡ್ಬೇಕು, ಅದು ಇಂಪಾರ್ಟೆಂಟ್. ಅವಳು ಹೇರ್ ಕಟ್ಟು ಚಿಕ್ಕದ್ ಮಾಡಿಸ್ತಾಳೆ, ದೊಡ್ಡದ್ ಮಾಡಿಸ್ತಾಳೆ, ಅದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಸೊ ಕೆಲವೊಂದನ್ನ ಅವ್ರದೇ ಚಾಯ್ಸ್ಗೆ ಬಿಡಬೇಕು, ಇನ್ ಕೆಲವೊಂದಕ್ಕೆ ನಾವು ರೂಲ್ಸ್ನ ಸೆಟ್ ಮಾಡ್ಬೇಕು. ಅವಾಗ ಅಷ್ಟೇ ಮಕ್ಕಳು ನಮ್ಮ ಮಾತನ್ನ ಕೇಳ್ತಾರೆ. ಅಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ ಬಾಡಿ ಇಮೇಜ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಈ ಈ ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ನನ್ನ ದೇಹ, ನಾನ್ ತುಂಬಾ ದಪ್ಪ ಇದ್ದೀನಿ, ನಾನ್ ತುಂಬಾ ಕಪ್ಪಗಿದ್ದೀನಿ, ನನ್ ಕೂದಲು ಚೆನ್ನಾಗಿಲ್ಲ, ನನ್ ಮುಖದಲ್ಲಿ ಪಿಂಪಲ್ ಆಗ್ತಿದೆ, ಈ ರೀತಿ ಅವರಲ್ಲಿ ತುಂಬಾ ಖಿನ್ನತೆಗೆ ಒಳಗಾಗ್ಬಿಡ್ತಾರೆ ಈ ವಯಸ್ಸಿನ ಮಕ್ಕಳು. ಅಂಡ್ ಎಷ್ಟೋ ಸಲ ನಾವು ನೋಡಿದೀವಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನಮ್ಮ ಹಾಸ್ಪಿಟಲ್ಗೆ ಬಂದು ಡಾಕ್ಟ್ರೆ ಸಣ್ಣ ಆಗೋದಕ್ಕೆ ಯಾವ್ದಾದ್ರು ಮಾತ್ರೆ ಕೊಡಿ ಅಂತ ಕೇಳೋದು, ಅಥವಾ ಬೆಳ್ಳಗಾಗೋದಕ್ಕೆ ಯಾವ್ದಾದ್ರು ಒಂದು ಮಾತ್ರೆ ಕೊಡಿ ಅಂತ ಕೇಳೋದು, ಅಥವಾ ಇವಾಗೆಲ್ಲ ಪೇಪರಲ್ಲಿ ಅಲ್ಲಿ ಇಲ್ಲಿ ಏನೇನೋ ಅಡ್ವರ್ಟೈಸ್ಮೆಂಟ್ಗಳು ಬಂದ್ಬಿಡುತ್ತೆ, ಈ ಪೌಡ್ರ್ ಕುಡೀರಿ ಒಂದ್ ಒಂದ್ ತಿಂಗಳಲ್ಲಿ ಮೂವತ್ತು ಕೆ ಜಿ ಕಡಿಮೆ ಆಗುತ್ತೆ, ಹತ್ತು ಕೆ ಜಿ ಕಡಿಮೆ ಆಗುತ್ತೆ. ಸೊ ಫಸ್ಟ್ ನಾವು ತಂದೆ ತಾಯಿಯಾಗಿ ನಮ್ಮ ಮಕ್ಕಳಿಗೆ ನಾವು ಕಾನ್ಫಿಡೆನ್ಸ್ನ ಬೆಳೆಸ್ಬೇಕು. ನೀನ್ ತುಂಬಾ ಚೆನ್ನಾಗಿದ್ಯಾ, ನೀನ್ ಇರೋದ್ರಲ್ಲೇ ಚೆನ್ನಾಗಿದ್ಯಾ. ಇಲ್ಲ ಅಂದ್ರೆ ಕೆಲವು ಸತಿ ಬಾಡಿ ಶೇಮಿಂಗ್ ಅಂತ ನಾವೇನ್ ಹೇಳ್ತೀವಿ ಅದು ಮನೇಲೆ ಶುರುವಾಗ್ಬಿಡತ್ತೆ. ಅಣ್ಣನೋ ಇರ್ತಾನೆ, ಇಲ್ಲ ಅಪ್ಪ ಇರ್ತಾರೆ, ನೀನ್ ಡುಮ್ಮಿ, ನೀನ್ ದಪ್ಪಕ್ಕಿದ್ಯಾ, ನೀನ್ ದಪ್ಪಕ್, ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಆಲ್ರೆಡಿ ಅವರು ತುಂಬಾ ಸೂಕ್ಷ್ಮ ಇದ್ರಲ್ಲಿ ಇರ್ತಾರೆ. ಅಂಡ್ ನೀವು ಸ್ವಲ್ಪ ಗಮನ ಕೊಡ್ಬೇಕು, ನಮ್ಮ ಮಗುವಿನ ವರ್ತನೆಯಲ್ಲಿ ಏನಾದ್ರೂ ಚೇಂಜ್ ಆಗ್ತಿದ್ಯಾ ಅಂತ. ಸೊ ಕೆಲವರು ಸಿಕ್ಕಾಬಟ್ಟೆ ಡಯಟ್ ಮಾಡಕ್ ಶುರು ಮಾಡ್ಬಿಡ್ತಾರೆ. ಒಂದು ಕಾಯಿಲೆನೇ ಇದೆ ನಮ್ಮ ಸೈಕ್ಯಾಟ್ರಿನಲ್ಲಿ, ಅದನ್ನ ನಾವು ಅನೋರೆಕ್ಸಿಯಾ ನರ್ವೋಸಾ ಅಂತ ಹೇಳ್ತೀವಿ, ಈಟಿಂಗ್ ಡಿಸಾರ್ಡರ್ಸ್ ಅಂತ. ಇದು ಈ ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ತುಂಬಾ ಜಾಸ್ತಿ. ಅಂದ್ರೆ ನಾನ್ ಸಣ್ಣಕ್ಕಿರ್ಬೇಕು ಸಣ್ಣಕ್ಕಿರ್ಬೇಕು ಅಂತ ಊಟ ತಿಂಡಿ ಮಾಡೋದನ್ನೇ ಬಿಟ್ಬಿಡ್ತಾರೆ.
ಸೊ ಅಥವಾ ಕೆಲವರು ಊಟ ಮಾಡಿ ತಕ್ಷಣ ಹೋಗಿ ವಾಂತಿ ಮಾಡೋದಿರ್ಬೋದು, ಅಥವಾ ಕೆಲವೊಂದು ಮಾತ್ರೆಗಳನ್ನ ತಗೊಳ್ಳೋದಿರ್ಬೋದು, ಅದರಿಂದ ಭೇದಿ ಆಗ್ತಿರತ್ತೆ. ಸೊ ಇದನ್ನೆಲ್ಲ ಗಮನಿಸ್ಬೇಕು, ಅವ್ರು ಎಲ್ಲೂ ಅದು ಇದು ಮಾಡದೇ ಇರೋ ತರ ನೋಡ್ಕೋಬೇಕಾಗತ್ತೆ. ಅಂಡ್ ಈಗಿನ ಎಲ್ಲಾ ಎಲ್ಲಾ ತಂದೆ ತಾಯಿಗಳ ಸಮಸ್ಯೆ ಏನಂದ್ರೆ ಮಕ್ಕಳಲ್ಲಿ ಈ ವಯಸ್ಸಲ್ಲಿ ಫೋನ್ ಫೋನ್ ಅಡಿಕ್ಷನ್ನು, ಅವ್ರನ್ನ ಹೇಗೆ ಅದರಿಂದ ಹೊರಗೆ ತರೋದು ಅನ್ನೋದು ತುಂಬಾ ಜಾಸ್ತಿ. ಅಂಡ್ ಹೆಣ್ಣು ಮಕ್ಕಳಿಗೆ ನಾನು ಹೇಳ್ತಾ ಇರೋದ್ರಿಂದ, ಕಿಶೋರಿಯರ್ದೇ ನಾನು ಹೇಳ್ತಾ ಇರೋದ್ರಿಂದ, ಇದು ನಿಜವಾಗ್ಲೂ ನಡೆದಿರೋ ಎಷ್ಟೋ ಇನ್ಸಿಡೆಂಟ್ಸ್ ಬೇಸ್ಡ್ ಮೇಲೆ ನಾನು ಹೇಳೋದಾದ್ರೆ, ಈಗಿನ ಮಕ್ಳು ಎಲ್ಲಾರ ಹತ್ರ ಫೋನ್ ಇರುತ್ತೆ, ಸ್ಮಾರ್ಟ್ ಫೋನ್ ಇರುತ್ತೆ, ಎಲ್ಲಾರು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಾರೆ, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು. ಸೊ ನಿಮ್ಗೆ ಅಟ್ಲೀಸ್ಟ್ ನನ್ನ ಮಗಳು ಏನೇನ್ರಲ್ಲಿ ಅವಳದು ಅಕೌಂಟ್ ಇದೆ, ಏನೇನ ಅವಳು ಉಪಯೋಗಿಸ್ತಿದ್ದಾಳೆ ಅನ್ನೋ ಒಂದು ಅರಿವಿರ್ಬೇಕು. ಈಗ ನೀವು ಅವ್ರನ್ನ ಯೂಸೇ ಮಾಡಬೇಡಿ ಅಂತ ಹೇಳೋದು ಕಷ್ಟ ನಾವು, ಯಾಕಂದ್ರೆ ಒಂದೊಂದ್ಸಲ ಏನಾಗುತ್ತೆ, ಈ ವಯಸ್ಸಲ್ಲಿ ಹೆಣ್ಮಕ್ಳು ಯಾರನ್ ಬೇಕಾದ್ರೂ ನಂಬಿಡ್ತಾರೆ. ಸೊ ಎಷ್ಟೋ ಸಲ ಎಂತ ಪರಿಸ್ಥಿತಿ ಆಗಿದೆ ಅಂದ್ರೆ ಮನೆ ಬಿಟ್ಟೆ ಹೋಗ್ಬಿಟ್ಟಿರ್ತಾರೆ. ಅದು ಆ ಕಡೆ ಇರೋ ವ್ಯಕ್ತಿ ಫೇಕ್ ಅಕೌಂಟ್ ಇರ್ಬೋದು, ಅವ್ರು ಯಾರೇ ಇರ್ಬೋದು, ಇವ್ರನ್ನ ಬ್ಲಾಕ್ ಮೇಲ್ ಮಾಡೋ ಪರಿಸ್ಥಿತಿ ಕೂಡ ಬಂದಿರತ್ತೆ. ಸೊ ನಾನ್ ಹೇಳೋದೇನಂದ್ರೆ ಅಟ್ಲೀಸ್ಟ್ ನನ್ನ ಮಗಳು ಫೋನಲ್ಲಿ ಏನೇನ್ ಯೂಸ್ ಮಾಡ್ತಾಳೆ, ಯಾವ್ಯಾವ ಅಕೌಂಟ್ ಇದೆ, ಅದನ್ನೆಲ್ಲ ನೀವು ಗಮನಿಸ್ಬೇಕು. ಅಂಡ್ ಆಸ್ ಪೇರೆಂಟ್ಸ್ ನೀವು ಮಾಡ್ಬೇಕಿರೋದು ಇಷ್ಟೇ, ಅವ್ರಿಗೆ ಸ್ವಲ್ಪ ಫ್ರೀಡಮ್ ಕೊಡಿ, ಏನೇನ್ ಮಾಡ್ಬೇಕು ಏನೇನ್ ಮಾಡ್ಬಾರ್ದು ಅನ್ನೋದನ್ನ. ಅಂಡ್ ತುಂಬಾ ಸಿಟ್ಕೋತಿದ್ದಾಳೆ, ಹೇಳಿದ ಮಾತು ಕೇಳ್ತಾನೆ ಇಲ್ಲ, ಸಿಕ್ಕಾಬಟ್ಟೆ ಇದಾಗ್ತಿದೆ ಅಂದ್ರೆ ದಯವಿಟ್ಟು ನಿಮ್ ಕೈಲಿ ಅವ್ರನ್ನ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಯಾರಾದ್ರೂ ಒಬ್ರು ಮೆಂಟಲ್ ಹೆಲ್ತ್ ಪ್ರೊಫೆಷನಲ್, ಅಂದ್ರೆ ಈಗ ಕೌನ್ಸಿಲರ್ಸ್ ಇರ್ತೀವಿ ನಾವು, ಸೈಕ್ಯಾಟ್ರಿಸ್ಟ್ ಇರ್ತೀವಿ, ಅವ್ರ ಹತ್ರ ಕರ್ಕೊಂಡ್ ಬಂದ್ರೆ ನಾವು ಅವ್ರನ್ನ ಹೆಲ್ಪ್ ಮಾಡ್ತೀವಿ. ಅಂಡ್ ಲಾಸ್ಟ್ನೇದಾಗಿ ಹೇಳ್ಬೇಕಂದ್ರೆ ಎಲ್ಲಾ ಮಕ್ಳಿಗೂ ಈ ಏಜ್ ಅಲ್ಲಿ ನಾವು ಕೊಡೋ ನಾವು ಪೇರೆಂಟ್ಸು, ಟೀಚರ್ಸು, ಇಡೀ ಸಮಾಜನೇ ಸೇರ್ಕೊಂಡು ಅವ್ರಿಗೆ ಒಂದು ಭೂತಾನೇ ಕೊಡ್ತಾ ಇದೀವಿ ಸ್ಟ್ರೆಸ್. ಯಾವ್ದಂದ್ರೆ ಎಕ್ಸಾಮ್. ಆ ಮಕ್ಳಿಗೆ ಆಗ್ತಾ ಇರೋಷ್ಟು ಸ್ಟ್ರೆಸ್ ಖಂಡಿತ ನನಗೂ ನಿಮ್ಗೂ ಆಗ್ತಾ ಇಲ್ಲ. ಸೊ ನಮ್ಮ ಹತ್ರ ಎಷ್ಟೋ ಜನ ಮಕ್ಕಳು ಎಕ್ಸಾಮಿಗೆ ಮುಂಚೆ ಬರ್ತಾರೆ, ಭಯ ಆಗತ್ತಂತ ಹೇಳ್ತಾರೆ, ಅಥವಾ ಎಕ್ಸಾಮಲ್ಲಿ ಮಾರ್ಕ್ಸ್ ಕಡಿಮೆ ಬಂತಾರೆ. ಪ್ರತಿ ವರ್ಷ ನೀವು ಟ್ವೆಲ್ತ್ ಅಥವಾ ಪಿ ಯು ರಿಸಲ್ಟ್ ಬಂದ್ರೆ ನೀವು ಅಟ್ಲೀಸ್ಟ್ ಒಂದಂತೂ ಆತ್ಮಹತ್ಯೆನ ಎಲ್ಲೋ ಆಯ್ತು ಅಂತ ನೀವು ನ್ಯೂಸ್ ಪೇಪರಲ್ಲಿ ನೋಡೇ ಇರ್ತೀರ. ಸೊ ನಾನ್ ನಿಮ್ಗೆ ಹೇಳೋದಿಷ್ಟೇ, ಎಲ್ಲಾ ಮಕ್ಳು ಒಂದೇ ಅಲ್ಲ, ಎಲ್ಲಾ ಮಕ್ಳದು ಒಂದು ಮೆದುಳಿನ ಕೆಪಾಸಿಟಿ ಏನಿರುತ್ತೆ ಅದು ಕೂಡ ಒಂದೇ ಇರೋದ್ರಿಲ್ಲ. ಸೊ ನಮ್ಮ ಆಸೆನ ಎಲ್ಲಾದು ಮಕ್ಳು ಮಾಡ್ಬೇಕು ಅಂದ್ರೂ ಕಷ್ಟ ಆಗತ್ತೆ. ಸೊ ಅವರಿಗೆ ಸ್ಟ್ರೆಸ್ನ ಹ್ಯಾಂಡಲ್ ಮಾಡೋದನ್ನ ಕಲಿಸ್ಬೇಕಾಗತ್ತೆ. ನೀನು ಅದು ಮಾಡು, ಇದು ಮಾಡು, ಇದಕ್ಕೂ ಹೋಗು, ಆ ಟ್ಯೂಷನ್ ಹೋಗು, ಡ್ಯಾನ್ಸು ಮಾಡು, ಹಾಡು ಹೇಳು, ಈ ತರ ಎಲ್ಲಾನು ಒಂದೇ ಮಗು ಕೈಲಿ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಅಂಡ್ ಯಾವ್ದೋ ಮಗು ನಿಮ್ಗೆ ನನ್ಗೆ ಎಕ್ಸಾಮ್ಗೆ ಭಯ ಆಗ್ತಿದೆ, ಅಥವಾ ಕೆಲವು ಮಕ್ಳು ಹೇಳ್ತಾರೆ ಎಲ್ಲ ಓದಿದ್ದೆ ಡಾಕ್ಟರ್, ಬಟ್ ಎಕ್ಸಾಮ್ ಅಲ್ಲಿ ಮರ್ತ್ ಹೋಯ್ತು, ನಾನೇನು ಓದಿದ್ದೆ ಅನ್ನೋದು ನನಗೆ ನೆನಪಾಗ್ಲಿಲ್ಲ. ಇದಕ್ಕೆಲ್ಲದಕ್ಕೂ ಹೆಲ್ಪ್ ಇದೆ, ಇದೆಲ್ಲದಕ್ಕೂ ನಾವು ಕೌನ್ಸಿಲಿಂಗ್ ಕೊಡ್ತೀವಿ. ಅಂಡ್ ಯಾವುದೇ ಮಗು ತುಂಬಾ ದಿನದಿಂದ ಸಪ್ಪಗಿದೆ, ಮುಂಚೆ ತರ ಮಾತಾಡ್ತಾ ಇಲ್ಲ, ಖುಷಿ ಖುಷಿಯಾಗಿಲ್ಲ, ನಗ್ತಾ ಇಲ್ಲ, ಒಬ್ಳೇ ಇರ್ತಾಳೆ, ಏನೋ ಒಂದ್ ರೀತಿ ಡಲ್ ಇರ್ತಾಳೆ ಅಂದ್ರೆ ದಯವಿಟ್ಟು ಅದನ್ನ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ದೊಡ್ಡವರಲ್ಲಿ ಹೇಗೆ ಖಿನ್ನತೆ ಜಾಸ್ತಿ ಇದೆಯೋ ಈವನ್ ಚಿಕ್ಕ ಮಕ್ಕಳಲ್ಲಿ ಕೂಡ ಖಿನ್ನತೆ ಜಾಸ್ತಿ ಇದೆ. ಅಂಡ್ ಈ ನಡುವೆ ಅದು ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ದಯವಿಟ್ಟು ನೀವು ಅವರ ಪ್ರತಿನಿತ್ಯ ಅವರನ್ನ ಗಮನಿಸ್ಬೇಕು. ಯಾವುದೇ ರೀತಿಯಾದಂತಹ ಅವರ ಬಿಹೇವಿಯರ್, ಅವರ ವರ್ತನೆಯಲ್ಲಿ ಬದಲಾವಣೆ ಆಗಿದೆ ಅಂದ್ರೆ ನೀವು ಹತ್ತಿರದ ಯಾವ್ದಾದ್ರು ಸೈಕ್ಯಾಟ್ರಿಸ್ಟ್ ಅಥವಾ ಕೌನ್ಸಿಲರ್ಸ್ ಹತ್ರ ಕರ್ಕೊಂಡು ಹೋಗಿ. ಅಂಡ್ ಕೊನೆಯದಾಗಿ ಹೇಳ್ಬೇಕಂದ್ರೆ ಈ ವಯಸ್ಸಲ್ಲಿ ಹೆಣ್ಣು ಮಕ್ಕಳು ಸೂಕ್ಷ್ಮವಾಗಿರ್ತಾರೆ, ನೀವು ಅವ್ರನ್ನ ಸೂಕ್ಷ್ಮವಾಗಿ ಹ್ಯಾಂಡ್ಲ್ ಮಾಡಬೇಕು. ಕೋಪ ತಾಪ ಹೊಡೆಯೋದು ದಯವಿಟ್ಟು ಮಾಡಬೇಡಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.